ಹಾಯ್, ಹಲೋ, ನಮಸ್ಕಾರ. Village masala YouTube ಚಾನಲ್ಗೆ ಸ್ವಾಗತ ಫ್ರೆಂಡ್. ಇವತ್ತೇನಪ್ಪ ಅಂದ್ರೆ ನಾನು ನಮ್ಮೂರಲ್ಲಿ ಇರುವಂಥ ಮುಂಡಗೋಡ ಕ್ಯಾಂಪನ್ನ ತೋರ್ಸೋಣ ಅಂತೇಳಿ ಬಂದೆ. ತೋರ್ಸೋಕಂದ್ರೆ ರೀಸನ್ ಅಂದ್ರೆ ನನ್ನ ಫ್ರೆಂಡ್ಸ್ ಬಿಜಾಪುರ್ನವರು ಅಲ್ಲಿ ಇಲ್ಲವರೆಲ್ಲರೂ ನಂಗೆ ಕಾಲ್ ಮಾಡಿ ಹೇಳ್ತಾಯಿದ್ರು, ಯೂಟ್ಯೂಬ್ ಚಾನಲ್ ಮಾಡೀನಿ ಅಂತ ಹೇಳ್ತಿ, ನನಗೆ ಕ್ಯಾಂಪ್ ತೋರಿಸು, ನಿಮ್ಮ ಕ್ಯಾಂಪ್ ನೋಡ್ಬೇಕು, ನಿಮ್ಮ ಕ್ಯಾಂಪ್ ಇಷ್ಟ ಆದ್ರೆ ನಾವು ಬರ್ತೇವೆ ಎಲ್ಲರೂ ನಿಮ್ಮ ಕ್ಯಾಂಪ್ ನೋಡೋಕೆ ಅಂತ ಹೇಳಿದ್ರೆ, ಆಯ್ತಪ್ಪ ಅಂತೇಳಿ ಬೇಡ ಅಂದರೂ ನನ್ನ ಕೆಲಸ ಇದ್ರೂ ಸ್ವಲ್ಪ ಬಿಡುವು ಮಾಡ್ಕೊಂಡು ಸಾಯಂಕಾಲ ಟೈಮಿಗೆ ನಾನು ಇಲ್ಲಿಗೆ ಬಂದೆ ವಿಡಿಯೋ ಮಾಡೋಣ ಅಂಥೇಳಿ. ನಮ್ಮ ಊರಲ್ಲಿ ಕ್ಯಾಂಪ್ ಅಂದ್ರೆ ಫ್ರೆಂಡ್ಸ್ 1ರಿಂದ 9 ಕ್ಯಾಂಪ್ ಅದಾವು, ನಂಬರ್ 9 ನಂಬರ್ ಕ್ಯಾಂಪ್ ಅದಾವು. ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಅಂದ್ರೆ 1 ನಂಬರ್ ಕ್ಯಾಂಪ್ ಲಾಮಾ ಕ್ಯಾಂಪ್ ಅಂತಾರೆ, 6 ನಂಬರ್ 6 ನಂಬರ್ ಕ್ಯಾಂಪ್ ಲಾಮಾ ಕ್ಯಾಂಪ್ ಅಂತಾರೆ. ಇವೆರಡೇ ಕ್ಯಾಂಪಲ್ಲಿ ಇರೋದು ಸನ್ಯಾಸಿಗಳು. ಸನ್ಯಾಸಿಗಳದ್ದು ಇಲ್ಲೇ ಪೂಜೆ ಮಾಡೋದು, ಇಲ್ಲೇ ತಿನ್ನೋದು, ಇಲ್ಲೇ ಅವ್ರದ್ದು ಓದೋದು, ಎಜುಕೇಷನ್ ಎಲ್ಲ ಇಲ್ಲೇ ಆಗ್ತೈತಿ. ಬಟ್ ಇಲ್ಲೆಲ್ಲ ಹೆಣ್ಮಕ್ಳೆಲ್ಲ ಇರೋಂಗಿಲ್ಲ, ಓನ್ಲಿ ಅವರಷ್ಟೇ ಲಾಮಗಳಷ್ಟೇ ಇರ್ತಾರೆ ಇಲ್ಲೇ. ನೋಡ್ರಿ, ಇಲ್ಲೆಲ್ಲ ಕಾಣಿಸ್ತಾರಲ್ಲ ಕೆಂಪು ಅರ್ಬಿ ಹಾಕೊಂಡ್ರೆ ಇವರೆಲ್ಲ ಇಷ್ಟೇ ಇರ್ತಾರೆ. ಬಿಟ್ರೆ ಇಲ್ಲಿ ಯಾರಿಗೆ ಹೆಣ್ಮಕ್ಳು ಬರ್ಬೋದು, ನೋಡ್ಬೋದು, ಹೋಗ್ಬಿಡ್ಬೋದು, ಬಟ್ ಅಲ್ಲಿ ಉಳಂಗಿಲ್ಲ. ಅದಕ್ಕೇನಪ್ಪ ಅಂದರೆ ಇವತ್ತು ನಾನು ವಿಡಿಯೋ ಮಾಡಿ ಎಲ್ಲ ಕಂಪ್ಲೀಟ್ ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಕೊಡೋಣ ಅಂತೇಳಿ ಬಂದೇನೆ. ನಾನು ಬಂದಿದ್ದು ಇವಾಗ 6ನೇ ಕ್ಯಾಂಪಿಗೆ, 6 ನಂಬರ್ ಕ್ಯಾಂಪ್ ಅಂತೇಳಿ ಬಂದೇನೆ ತೋರ್ಸಕ್ಕಂತೇಳಿ. ನನ್ನ ಫ್ರೆಂಡ್ ಒಬ್ಬ ಕರ್ಕೊಂಡು ನಾನು ತೋರ್ಸೋಣ ಅಂತೇಳಿ ವಿಡಿಯೋ ಮಾಡೋಕೆ ಅವನಿಗೆ ಹೇಳಿ ಎಲ್ಲ ಕ್ಯಾಪ್ಚರ್ ಮಾಡಪ್ಪ ಅಂತೇಳಿ ಎಲ್ಲ ತೋರ್ಸೋಣ ಅಂತೇಳಿ ಬಂದೇನೆ. ನೋಡಿರಿ, ಈ ಥರ ಐತಿ ಕ್ಯಾಂಪ್. ಹೈಯೆಸ್ಟ್ ಈ ಕ್ಯಾಂಪಲ್ಲೇ ದೊಡ್ಡ ಗುಡಿ ಆಗಿರೋದು ಈ ಕ್ಯಾಂಪ್, 6 ನಂಬರ್ ಕ್ಯಾಂಪ್ ಗುಡಿ. ಅಲ್ಲಿಗೆ ಕರ್ಕೊಂಡು ಹೊಂಟೇನಿ ಫಸ್ಟಿಗೆ ನಿಮಗೆ. ನೋಡಿರಿ, ಫಸ್ಟಿಗೆ ಆ ಗುಡಿ ಐತಲ್ಲ, ಭಾಳ ಅಂದ್ರೆ ಭಾಳ ದೊಡ್ಡ ಗುಡಿ, ಕ್ಯಾಂಪಲ್ಲೇ ದೊಡ್ಡ ಗುಡಿ, ಅತಿ ದೊಡ್ಡ ಗುಡಿ ಅದ ಅದು ದೊಡ್ಡ ಗುಡಿ. ಅದನ್ನು ಕಟ್ಟಿದ್ದು ಎಂಪಾರ್ ಕಂಪ್ನಿ ಅಂತೇಳಿ, ಎಂಪಾರ್ ಕಂಪ್ನಿ ಅಂತ ಕಟ್ಟಿದ್ದು 2000 ಇಸ್ವ್ಯಾಗ. ನೋಡಿರಿ, ಇದೇ ದೊಡ್ಡ ಗುಡಿ ಅದ ಕಟ್ಟಿದ್ದು. ಅದನ್ನ ನಿಮಗೆಲ್ಲ ಇವತ್ತು ತೋರ್ಸೋಣ ಅಂತೇಳಿ ಕರ್ಕೊಂಬಂದೀನಿ ಫ್ರೆಂಡ್ಸ್. ಭಾಳ ಚೆನ್ನಾಗೈತಿ. ಬಟ್ ಏನಪ್ಪ ಇನ್ನೊಂದು ಏನಂದ್ರೆ ಒಳಗಡೆ ನಾವು ಹೋಗೋಕ್ಕಾಗಲಿಲ್ಲ, ಯಾಕಂದ್ರೆ ಬಂದಾಗಿತ್ತದ. ಅದಕ್ಕೋಸ್ಕರ ಏನಂದ್ರೆ ನಾನು ಹೊರಗಷ್ಟೇ ತೋರಿಸ್ಕೊಂಡು ಬಂದೇನೆ. ಇನ್ನೊಂದು ವಿಡಿಯೋ ಮಾಡ್ತೀನಿ, ಒಳಗಡೆಯಿಂದೆಲ್ಲ ಕ್ಯಾಪ್ಚರ್ ಮಾಡ್ತೀನಿ. ಬಟ್ ಆಲ್ಮೋಸ್ಟ್ ಎಲ್ಲ ಎರಡು ಕ್ಯಾಂಪ್ಗೆ ಹೋಗಿ ಕ್ಯಾಪ್ಚರ್ ಮಾಡಿ ನಿಮ್ಗೆ ತೋರ್ಸೇನಿ ನಾನು ವ್ಯೂಸ್ ಎಲ್ಲನೂ. ನೋಡಿರಿ ಹೆಂಗೈತೆ ಅಂತ ನಮ್ಮ ಕ್ಯಾಂಪ್, ಮುಂಡಗೋಡ ಕ್ಯಾಂಪ್ ಅಂತೇಳಿ. ನೀವು ಬರ್ರಿ, ಬಂದ್ರೆ ಬೆಳಗ್ಗೆ ದೌಡ ಬರ್ಬೇಕು. ಬಂದ್ರೆ ನೀವು ಸಾಯಂಕಾಲ 5 ಗಂಟೆ ತನಕ ಇರ್ಬೋದು. ಊಟ ಗೀಟ ಎಲ್ಲ ತೊಗೊಂಬರ್ಬೋದು, ಊಟ ಎಲ್ಲ ತೊಗೊಂಬಂದು ಇಲ್ಲೇ ಊಟ ಮಾಡ್ಬೋದು. ಬಟ್ ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಕಂಪೌಂಡ್ ಒಳಗಡೆ ಬಂದ ಮ್ಯಾಗ ನೀವು ಭಾಳ ಕ್ಲೀನ್ ಇರ್ಬೇಕಾಕೈತೆ. ಎಲ್ಲಿ ಅಂದ್ರೆ ಅಲ್ಲಿ ಕಸ ಹೋಗಿದ್ನೆ, ತಿಂದಿದ್ದು ಹೋಗಿದ್ನೆ, ಅದು ಗುಟ್ಕಾ ಹೋಗಿದ್ನೆ, ಅವೆಲ್ಲ ಮಾಡೋಂಗಿಲ್ಲ. ಬಂದಮೇಲೆ ನೀಟ್ನೆಸ್ನಾಗ ಇಟ್ಕೊಂಡು ನೀಟಿಂದ ಹೋಗ್ಬೇಕಲ್ಲೇ. ಅಲ್ಲಿ ನೀರು ಕುಡಿಯೋಕಿರ್ತೈತಿ ಮತ್ತು ಊಟ ಮಾಡೋಕ್ಕೂ ಗಾರ್ಡನ್ನಾಗ ಊಟ ಮಾಡ್ಬೋದು ನೀವು. ಬಟ್ ಆದ್ರೆ ಮುಸ್ರಿ ಅನ್ನ ಹೋಗಿದ್ನೆ, ಚಪಾತಿ ಉಳ್ದಿದ್ದು ಹೋಗಿದ್ನೆ, ಅವೆಲ್ಲ ಮಾಡೋಂಗಿಲ್ಲ. ಮಾಡಿದ್ರೆ ಅವರು ಬಂದು ಡೈರೆಕ್ಟಾಗಿ ನಿಮಗೆ ಬೈತಾರೆ. ಅದಕ್ಕಾಗಿ ಏನಂದ್ರೆ ಅವ್ರು ಅಷ್ಟು ಕ್ಲೀನ್ ಇಟ್ಕೊಂಡಾರ ಅಂದ್ಮ್ಯಾಗ ನಾವು ಕ್ಲೀನ್ ಇದ್ದ ಜಾಗಕ್ಕೆ ಹೋದ್ಮೇಲೆ ನಾವು ಕ್ಲೀನಾಗಿ ಅವ್ರದ್ದು ಇಟ್ಟು ಬರ್ಬೇಕು. ನಮ್ಗೆ ಇನ್ನೊಂದು ಸರಿ ಅವರು ಹೋದ್ರೆ ಖುಷಿಯಿಂದ ಕರ್ಕೊಂಡು welcome ಮಾಡ್ಬೇಕು, ಆ ಥರ ಇಟ್ಟು ಬರ್ಬೇಕು. ನೋಡಿರಿ, ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ ನೋಡೋಕೆ. ಇನ್ನೊಂದೇನಪ್ಪ ಅಂದ್ರೆ ನಮ್ಗೆ ಕ್ಯಾಂಪ್ ಸಣ್ಣಂದಿರ್ತನ ನೋಡಿ ನೋಡಿ ನಮ್ಗೆ ಬೋರ್ ಆಗೈತಿ. ನಮಗೇನು ಅದು ಹೊಸ್ತು ಅನ್ನಂಗಿಲ್ಲ. ಬಟ್ ಆದ್ರೆ ನೀವೆಲ್ಲ ದೂರಿಂದ ಬರ್ತೀರಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ಬಿಜಾಪುರ, ಅಲ್ಲಿ ಹುಬ್ಳಿ ಗಿಬ್ಳಿ ಧಾರವಾಡದಿಂದೆಲ್ಲ ಬರ್ತೀರಲ್ಲ, ನಿಮಗೆ ನೋಡಿದಾಗ ಏನೋ ಒಂಥರ ಬೇರೆ ಥರ ಖುಷಿ ಆಕೈತಿ, ನಮಗೂ ಆಕೈತಿ. ಬಟ್ ನಾವು ಇಲ್ಲಿ ಯಾವಾಗೂ ಬರೋಂಗಿಲ್ಲ, ಯಾವಾಗಾರು ಒಂದು ಸರಿ ಬರ್ತೀವಿ. ಆದರೆ ಇಲ್ಲಿ ಬಂದರೆ ಯಾವುದೋ ಒಂದು ದೇಶಕ್ಕೆ ಹೋಗ್ಯಾರ ಅನ್ನೋ ಅನುಭವ ಮಾತ್ರ ಗ್ಯಾರಂಟಿ ನಿಮ್ಗೆ ಆಕೈತಿ, ಅದರಲ್ಲಿ ಎರಡನೇ ಮಾತಿಲ್ಲ. ನೋಡಿರಿ, ಇಷ್ಟು ಚೆನ್ನಾಗೈತಿ ಗುಡಿ ಇಲ್ಲಿ. ಮತ್ತು ಅವರು ಭಾಳ ಒಳ್ಳೆಯವ್ರು, ಭಾಳ ಚೆನ್ನಾಗಿ ಮಾತಾಡ್ಸಾರ, ಮಾತಾಡಿದ್ರೆ ಚೆನ್ನಾಗಿ ಮಾತಾಡ್ಸ್ತಾರೆ. ಏನಪ್ಪ ಅಂದ್ರೆ ಅವ್ರಿಗೆ ಪಾಪ ಮಾಡೋದು, ದ್ರೋಹ ಮಾಡೋದು, ಮೋಸ ಮಾಡೋದು ಅವೆಲ್ಲ ಗೊತ್ತಿಲ್ಲ. ನಿಯತ್ತಿನ ಮನುಷ್ಯ ಅಂದ್ರೆ ಭಾಳ ನಿಯತ್ತವ್ರು. ಎಲ್ಲ ಬೌದ್ಧ ಧರ್ಮ ಅನ್ನೋರು ಒಂದು ಇರಿಬಿನ ಸಾಯಿಸೋ ಮುಂದೆ ಹಿಂದೆ ಮುಂದೆ ನೋಡಿ ಸಾಯಿಸುವಂಥ ಮನುಷ್ಯರು ಅವ್ರು. ಅದಕ್ಕೇನಪ್ಪ ಅಂದ್ರೆ ನಾವು ಹೋದಾಗ ಒಟ್ಟು ಚೆಂದಾಗಿ ಇದ್ದು ಕ್ಲೀನೆಸ್ ಮೇಂಟೈನ್ ಮಾಡ್ಕೊಂಡು ಬರ್ಬೇಕು. ನೋಡಿರಿ, ಈ ಥರ ಅವರು ಗುಡಿ ಒಳಗಡೆ ಈ ಥರ ಎಲ್ಲ ಡಿಸೈನ್ ಗಿಸೈನ್ ಎಲ್ಲ ಇಷ್ಟು ಚೆನ್ನಾಗಿ ಬಿಡ್ಸ್ಯಾರ ಅಂದ್ರೆ ನೋಡಿದ್ರೆ ಒಂಥರ ಖುಷಿ ಆಗ್ಬೇಕು. ಆ ಥರ ಚೆನ್ನಾಗೆಲ್ಲ ಬಿಡ್ಸ್ಯಾರ ಅವರು. ನೋಡಿರಿ ಫ್ರೆಂಡ್ಸ್, ಈ ಥರ ಎಲ್ಲ ಒಂದು ಒಂದು ಜಗತ್ತನ್ನು ಸೃಷ್ಟಿ ಮಾಡಿಬಿಟ್ರೆ ಒಂದು ಪೇಂಟಿಂಗ್ ಒಳಗಡೆ ಅವರು. ಯಾವ ಥರ ಇರ್ತೈತಿ ಮನುಷ್ಯಂದು ಪಾಪ ಪುಣ್ಯ ಅಂತೆಲ್ಲ ಅದ್ರೊಳಗಡೆ ತೋರ್ಸ್ಯಾರ ಅವರು. ಪಾಪ ಮಾಡಿದ್ರೆ ಹೆಂಗೆ, ಪುಣ್ಯ ಮಾಡಿದ್ರೆ ಹೆಂಗೆ ಎಲ್ಲ ಅದ್ರೊಳಗೆ ಕೊಟ್ಟಾರ ಅವರು. ಅದಕ್ಕೇನು ಅವ್ರ ಉದ್ದೇಶ ಏನು, ಜೀವನದಾಗ ನಾವು ಮನುಷ್ಯ ಅದು ಹುಟ್ಟ ಮ್ಯಾಗ ಪಾಪ ಮಾಡಕ್ಕೆ ಹೋಗ್ಬಾರ್ದು. ನಮ್ಮ ಕಡೆ ಆದಷ್ಟು ಒಳ್ಳೇದು ಮಾಡ್ಬೇಕು, ಕೆಟ್ಟದ್ದು ಹಂಕಿ ಮಾಡಬಾರ್ದು. ನಮ್ಗೆ ಒಳ್ಳೇದು ಮಾಡೋಕೆ ಆಗಿಲ್ಲಪ್ಪ ಅಂದ್ರೂ ನಮ್ಮ ಪಾಡಿಗೆ ನಾವು ಸುಮ್ಮನೆ ಇರ್ಬೇಕಂತೇಳಿ ಸಂದೇಶನ ಇಲ್ಲೆಲ್ಲ ಕೊಟ್ಟಾರ ಅವರು. ನೋಡ್ಬೋದು ನೀವು. ನೀವು ಇಲ್ಲಿ ಬಂದ್ರೆ ನಿಮ್ಗೆ ಗೊತ್ತಾಕೈತಿ. ನಾನು ಇಲ್ಲೇ ಭಾಳ ದೊಡ್ಡ ವಿಡಿಯೋ ಆಕೈತಿ ಅಂಥೇಳಿ ಮೇನ್ ಮೇನ್ ಇದ್ದಿದ್ದು ಹೊರಗಡೆ ಏನು ಚೆನ್ನಾಗಿತ್ತಲ್ಲ ಅದನ್ನ ತೋರ್ಸೇನಿ ನಿಮಗೆ. ಬಟ್ ನೆಕ್ಸ್ಟ್ ವಿಡಿಯೋದಾಗ ಒಳಗಡೆ ಗುಡಿ ಒಳಗಡೆ ಹೋಗಿ ಎಲ್ಲ ತೋರಿಸ್ತೀನಿ. ಅಲ್ಲೆಲ್ಲ ಮಾಡಿಟ್ಟಿದ್ದು ಎಲ್ಲ ಬಂಗಾರ ಮೂರ್ತಿ ಅದ, ಯಾವುದೂ ಫೇಕ್ ಅಲ್ಲ, ಎಲ್ಲ ಬಂಗಾರ. ನೆಕ್ಸ್ಟ್ ಇನ್ನೊಂದು 1 ನಂಬರ್ ಕ್ಯಾಂಪಿಗೆ ಹೋಗೋದೇನು ಸದ್ಯದ್ರಾಗ ಈ ವಿಡಿಯೋ ಮುಗಿಸ್ಕೊಂಡು ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ಒಳಗಡೆ ನಿಮ್ಗೆ ಸ್ವಲ್ಪ ಕಿಟಕಿ ಒಳಗಡೆ ತೋರಿಸೀನಿ ನೋಡಿರಿ. ಮೂರ್ತಿ ಎಲ್ಲ ಒಳಗಡೆ ಆತಲ್ಲ ಚೆನ್ನಾಗೈತಿ, ಕುತ್ಕೊಂಡಲ್ಲೇ ಪೂಜೆ ಮಾಡೋದೆಲ್ಲ ಐತಿ. ಬಟ್ ಅದು ಒಳಗೆ ಹೋಗೋಕ್ಕಾಗಿಲ್ಲ, ಬಂದಾಗೈತೆ. ಅದಕ್ಕಾಗಿ ನೆಕ್ಸ್ಟ್ ನಾನು ಮುಂದಿನ ಕ್ಯಾಂಪಿಗೆ ಹೋದಾಗ ಏನಂದ್ರೆ ನಿಮ್ಗಲ್ಲೇ ಬಂಗಾರದ ಗಾಂಧೀಜಿ ಐತೆ, ಆ ಗಾಂಧೀಜಿನೇ ತೋರಿಸ್ತೀನಿ. ನೋಡಿರಿ ಫ್ರೆಂಡ್ಸ್, ಈ ಥರ ಅವ್ರದ್ದು ದೇವ್ರದ್ದು ಬಾಗಿಲ ಡೋರ್ ನೋಡಿದ್ರೆ ನಮ್ಮ ಮನ್ಸಿಗೆ ಒಂಥರ ಖುಷಿ ಆಗ್ಬೇಕು. ನಮ್ಮ ಕರ್ನಾಟಕದಾಗ ಇವ್ರದ್ದು ಏರಿಯಾ ಬಿಟ್ಟು ಬೇರೆ ಎಲ್ಲಿ ಈ ಥರ ಸಿಗಂಗಿಲ್ಲ. ಮತ್ತು ಇನ್ನೊಂದಪ್ಪ ಅಂದರೆ ರಾಜಕಾರಣಿಗಳೆಲ್ಲ ಸ್ವಾಮಿಗಳೆಲ್ಲ ಬಂದು ಹೋಗ್ಯಾರ, ಅವರೆಲ್ಲ ಭೇಟಿ ಕೊಟ್ಟಿದ್ದೆಲ್ಲ ಇಲ್ಲಿ ಫೋಟೋ ಹಾಕ್ಯಾರ ನೋಡ್ರಿ. ಇಲ್ಲೇ ಯಾರ್ಯಾರಂತ ನೀವು ನೋಡ್ಕೊರಿ, ನಾನೇನು ಹೆಸರು ಹೇಳಂಗಿಲ್ಲ. ಬಟ್ ಈ ಥರ ಎಲ್ಲ ಬಂದು ಹೋಗ್ಯಾರ ಇಲ್ಲೆಲ್ಲರೂ. ದಲೈಲಾಮನ ಫೋಟೋ ಎಲ್ಲ ಐತಿ. ದಲೈಲಾಮಾಜಿ ವರ್ಷಕ್ಕೆ ಒಂದು ಸತಿ ಇಲ್ಲ 2 ವರ್ಷಕ್ಕೆ ಒಂದು ಸತಿ ಇಲ್ಲಿ ಬರ್ತಾರೆ, ಎಲ್ಲ ಗುಡಿಗೆ ವಿಸಿಟ್ ಕೊಡ್ತಾರೆ ಅವರು. ಏನಪ್ಪ ಅಂದ್ರೆ ಶಾಂತಿ ದೂತರು, ಶಾಂತಿ ದೂತ ಶಾಂತಿ ಸಾರೋದು ಅಷ್ಟೇ ಗೊತ್ತು ಅವರಿಗೆ, ಬೇರೆ ಏನಿಲ್ಲ. ಇವರು ಬಂದಿದ್ದು ನಮ್ಮ ಇಂಡಿಯಾಕ್ಕೆ ನಮ್ಮ ಸ್ವಾತಂತ್ರ್ಯ ಸಿಗೋಕ್ಕಿಂತ ಮುಂಚೆ ಬಂದಾರ ಇವರು. 50 ವರ್ಷ 75 ವರ್ಷನ ಆಗೋಗಿತ್ತು ಈಗ ಆಲ್ರೆಡಿ. ಅವ್ರು ಬಂದಾಗಿಂದ ಅವರಿಗೆ ನಮ್ಮ ಇಂಡಿಯನ್ ಗೌರ್ಮೆಂಟ್ 5,000 ಎಕರೆ ಭೂಮಿ ಕೊಟ್ಟೈತಿ ನಮ್ಮ ಕರ್ನಾಟಕ ಮುಂಡಗೋಡ್ದಾಗ. ಇವ್ರು ಮುಂಡಗೋಡ್ದಾಗ ನೆಲ್ಸ್ಯಾರ. ಇನ್ನೊಂದು ಕಡೆ ಅಂದ್ರೆ ಇವರು ಮೈಸೂರು ಹತ್ರ ಐತಲ್ಲ ಕೊಳ್ಳೇಗಾಲ, ಕೊಳ್ಳೇಗಾಲ ಹತ್ರ ಅಲ್ಲಿ ನೆಲೆಸ್ಯಾರ ಇವರು 2 ಕಡೆ. ಮತ್ತು ಇನ್ನೊಂದು ರಾಜಸ್ಥಾನ ಕಡೆ ಒಂದು 3 ಕಡೆ ನೆಲೆಸ್ಯಾರ ಫ್ರೆಂಡ್ ಇವರು. ಬಟ್ ಇವರು ಏನಂದ್ರೆ ಭಾಳ ಒಳ್ಳೆಯವರು, ನಿಮ್ಗೊಂದ್ಸರಿ ಹಚ್ಕೊಂಡ್ರೆ ಅಂದ್ರೆ ಭಾಳ ಪ್ರೀತಿ ಮಾಡ್ತಾರೆ. ಇವ್ರಿಗೆ ಕೊಡೋದು ಗೊತ್ತು, ಇಸ್ಕೊಳೋದು ಗೊತ್ತಿಲ್ಲ. ಒಂಥರ ಏನೋ ನಿಮ್ಗೆ ಏನಾರ ತಿನ್ನಕ್ಕೆ ಬೇಕಾ, ಊಟ ಬೇಕಾ, ಏನೋ ಇಲ್ಲಾಂದ್ರೂ ಎಲ್ಲ ಹೆಲ್ಪ್ ಮಾಡ್ತಾರೆ ಅವರು, ಅಂಥ ಜನ. ನೋಡಿರಿ ಅವ್ರ ಡಿಸೈನ್ ನೋಡಿರಿ ಅವ್ರದ್ದು ಗುಡಿ.
ಹೊರಗಡೆನೇ ಹಿಂಗೈತಿ, ಒಳಗಡೆ ಇನ್ನೂ ಭಾಳ ಚೆನ್ನಾಗೈತಿ, ನಾ ಎಲ್ಲ ನೋಡೇನಿ. ಬಟ್ ಏನಪ್ಪ ಅಂದ್ರೆ ಇವತ್ತು ನನಗೇನಂದ್ರೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಒಳಗಡೆ ಎಲ್ಲ ಬಂದ್ ಮಾಡಿದ್ರು ಅವರು. ಅದಕ್ಕಾಗಿ ನಾನು ಆದಷ್ಟು ಹೊರಗಡೆಯಿಂದನೇ ಕ್ಯಾಪ್ಚರ್ ಎಲ್ಲ ಮಾಡ್ಕೊಂಡು ಎಲ್ಲ ನಿಮ್ಗೆ ತೋರಿಸ್ತಾ ಇದ್ದೇನೆ. ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗೈತೆ ಅಂಥೇಳಿ. ನಿಮ್ಗೆ ಯಾರಿಗಾರ ನೋಡ್ಬೇಕಂತ ಇಷ್ಟ ಆದ್ರೆ ನೀವು ಮುಂಡಗೋಡಿಗೆ ಬಂದು ಟಿಬೆಟಿಯನ್ ಕ್ಯಾಂಪ್ ಹೋಗೋ ರೋಡ್ ಯಾವ್ದು ಅಂತ ಹೇಳಿದರೆ ಹೇಳ್ತಾರೆ. ಟಿಬೆಟಿಯನ್ ಕ್ಯಾಂಪಿಗೆ ನೀವು ಹೋಗ್ಬೇಕಂದ್ರೆ ಏನು ಈಜಿ ಇಲ್ಲ, ಕಲಘಟಗಿ ರೋಡ್ ಇಲ್ಲ ಯಲ್ಲಾಪುರ ರೋಡ್ ಹಿಡ್ಕೊಂಬಂದ್ರೆ ಅಲ್ಲೇ ಮಿಡ್ಲ ಒಂದು ಕಲಘಟಗಿ ಕಡೆ ಹೋಗೋ ರೋಡು, ಒಂದು ಯಲ್ಲಾಪುರ ರೋಡ್ ಬರ್ತೈತಿ. ಯಲ್ಲಾಪುರ ರೋಡ್ ಹೋಗೋ ರೋಡಿಗೆ ಹೋದರೆ 1 ನಂಬರ್ ಕ್ಯಾಂಪಿಗೆ ಹೋಗಿ ಟಚ್ ಆಗ್ತೀರಿ ನೀವು, ಲಾಮಿ ಕ್ಯಾಂಪ್. ಅದನ್ನೆಲ್ಲ ನೋಡ್ಕೊಂಡು 6 ನಂಬರ್ಗೆ ಆಮೇಲೆ ಹೋಗ್ಬೋದು. ಬಟ್ ನಾನು ಬಂದಿದ್ದಿಲ್ಲ 6 ನಂಬರ್ ಕ್ಯಾಂಪಿಗೆ ಫಸ್ಟ್ ಬಂದೆ. ದೊಡ್ಡ ಗುಡಿ ಎಲ್ಲ ಒಂದೇ ಗುಡಿ ಕ್ಯಾಪ್ಚರ್ ಮಾಡೋಕೆ ಹೋಗೋಣ, ನಿಮಗೆಲ್ಲ ತೋರ್ಸೋಣ ಅಂತ ಬಂದಿದ್ದೆ. ಆದರೆ ನನ್ನ ಜೊತೆ ಬಂದಿದ್ದ ಹುಡುಗ ಅದನ್ನಲ್ಲ, ಇಲ್ಲ ಅಣ್ಣ 6 ನಂಬರು 1 ನಂಬರು ತೋರ್ಸೋಣ ಅಂತ ಹೇಳ್ದ. ಇವನ ನೋಡ್ರಿ ಹುಡುಗ. ಅದಕ್ಕಾಗಿ ನಾನು ಆಯ್ತಪ್ಪ ಅಂತೇಳಿ ಅವನ ಜೊತೆ ಹೋಗಿ ಆ ಗುಡಿನೇ ನಿಮ್ಗೆ ತೋರಿಸಿದೆ. ಯಾಕಂದ್ರೆ ಅಲ್ಲೇ ಗಾಂಧೀಜಿದ ಮೂರ್ತಿ ಐತಿ, ಪ್ಯೂರ್ ಗೋಲ್ಡ್ ಅದ, ಅದನ್ನೂ ನಿಮ್ಗೆ ತೋರ್ಸೋಣ ಈ ವಿಡಿಯೋದಾಗ ಅಂಥೇಳಿ ಮಾಡೋಕ್ಕಂತ ಬಂದೆ. ನೋಡಿರಿ ಫ್ರೆಂಡ್ಸ್, ಅಲ್ಲಿ ಕಾಣ್ತೈತಿಲ್ಲ ಅದು ಅವ್ರದ್ದು ಹಾಲ್. ಅಲ್ಲಿ ಅವ್ರು ಆಟ ಆಡ್ತಾರೆ, ಅಲ್ಲಿ ಆಟದ ಮೈದಾನ ಅದ ಅವ್ರದ್ದು. ನೋಡಿ ಇಲ್ಲಿ ಕಾಣಿಸ್ತೈತಲ್ಲ ಇದು, ಈ ಥರ ಗಿಡ ಎಲ್ಲ ನಾವು ನೋಡ್ಲಾರಂಥ ಗಿಡ ಎಲ್ಲ ಚಲೋ ಒಳ್ಳೊಳ್ಳೆ ಗಿಡ ಎಲ್ಲ ಹಚ್ಚಾರ ಅವರು. ಮನ್ಸಿಗೆ ಭಾಳ ನೆಮ್ಮದಿ ಕೊಡ್ತೈತಿ ಬಂದ್ರೆ. ನೋಡಿರಿ ಇಲ್ಲೊಬ್ಬ ಗುರೂಜಿ ಸಿಕ್ಕಿದ ನಮ್ಗೆ. ಮಾತಾಡೋ ನಮ್ಮ ಜೊತೆ ಅಂದರೆ ಇಲ್ಲ ನಾನು ಮಾತಾಡಲ್ಲ, ನನಗೆ ಸ್ವಲ್ಪ ಕೆಲಸ ಐತೆ ಅರ್ಜೆಂಟ್, ನೆಕ್ಸ್ಟ್ ಟೈಮ್ ಬಂದಾಗ ಮಾತ್ರ ಗ್ಯಾರಂಟಿ ನಾನು ಮಾತಾಡ್ತೀನಿ ಅಂತ ಹೇಳಿದ. ಆಯ್ತು ಅಂತ ಹೇಳಿಬಿಟ್ಟು ಅವನಿಗೇನು ಭಾಳ ಫೋರ್ಸ್ ಮಾಡೋಕ್ಕಾಗಲ್ಲ ಅಂತೇಳಿ ನಾವು ಸುಮ್ಮನೆ ನೆಕ್ಸ್ಟ್ ಬಂದ್ವಿ ಫ್ರೆಂಡ್ಸ್. ನೋಡಿರಿ ಈ ಥರ ಎಲ್ಲ ಮೇನ್ ಗೇಟ್ ಇದೆ, ಇದು ಮೇನ್ ಎಂಟ್ರೆನ್ಸ್ ಐತಲ್ಲ ಗೇಟ್. ನೋಡಿರಿ ಇಲ್ಲೆಲ್ಲ ಅವರು ನಮ್ದು ನೋಟ್ ಮೇಲೆ ಇರ್ತೈತಲ್ಲ ನಾಲ್ಕು ಮುಖದ ಸಿಂಹ, ಅದನ್ನೆಲ್ಲ ಹಾಕ್ಯಾರ, ಲಾಂಛನ ಹಾಕಿಟ್ಟಾರ ನೋಡ್ರಿ. ಇಲ್ಲೇ ತೋರಿಸ್ತೇನೆ ನಿಮ್ಗೀಗ. ನಾಲ್ಕು ಮುಖ ಸಿಂಹ ಹಾಕ್ಯಾರ. ಅವ್ರು ನಮ್ಮ ಇಂಡಿಯಾಕ್ಕೆ ಭಾಳ ಇಷ್ಟಪಡ್ತಾರೆ, ಯಾಕಂದ್ರೆ ನಮ್ಮ ಇಂಡಿಯಾ ಭಾಳ ಶಾಂತಿ ದೇಶ ಅಂತ ಹೇಳ್ತಾರೆ ಅವರು. ಇಲ್ಲಿ ಇದ್ದಿದ್ದಕ್ಕೆ ನಮ್ಮ ಪುಣ್ಯ. ಚೈನಾದವ್ರು ಅವರಿಗೆ ಭಾಳ ಕಾಟ ಕೊಟ್ಟಾಗ ಅವರಿಗೆ ಓಡಿಸ್ದಾಗ ಅವರಿಗೆ ನಮ್ಮ ಇಂಡಿಯನ್ ರಾಜೀವ್ ಗಾಂಧಿ ಟೈಮಲ್ಲಿ ಅವರಿಗೆ ನಮ್ಮ ಇಲ್ಲಿ ಜಾಗ ಕೊಟ್ಟರು ನಮ್ಮ ಇಂಡಿಯಾದಾಗ. ಅದಕ್ಕೆ ಅವ್ರು ಇಲ್ಲಿ ಬಂದು ಉಳ್ಕೊಂಡ್ರೆ ಬಂದರು ಏನು ಹಾಳು ಮಾಡಿಲ್ಲ, ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ಯಾರ. ಇಲ್ಲಿ ನಿಮ್ಗೆ ಬರೋಕೆ 1 ರೂಪಾಯಿನೂ ಫೀಸ್ ಅವ್ರು ಯಾರೂ ತೊಗೊಳಂಗಿಲ್ಲ. ಬಟ್ ಏನಪ್ಪ ಅಂದ್ರೆ ಅವ್ರು ಹೇಳ್ತಾರೆ, ನೀವು ಹೊಲ್ಸು ಮಾಡಬೇಡ್ರಿ, ಗಲೀಜು ಮಾಡೋಕೆ ಹೋಗ್ಬೇಡ್ರಿ, ಚೆಂದಾಗಿ ಬಂದು ಊಟ ಮಾಡ್ಕೊಂಡು ಚೆಂದಾಗಿ ಆರಾಮಾಗಿ ನೋಡ್ಕೊಂಡು ಹೋಗ್ರಿ ಅಂತ ಹೇಳ್ತಾರೆ. ನೋಡ್ರಿ ಇಲ್ಲಿ ಟೂರಿಸ್ಟ್ ಅದಾರ, ಟೂರಿಸ್ಟ್ ಭಾಳ ಜನ ಬರ್ತಾರೆ. ಬಟ್ ನಾವು ಹೋಗಿದ್ದು ಸಾಯಂಕಾಲ ಆಗಿತ್ತಲ್ಲ, ಅದಕ್ಕೆ ಭಾಳ ಜನ ಯಾರೂ ಇದ್ದಿದ್ದಿಲ್ಲ, ಸ್ವಲ್ಪ ಜನ ಇತ್ತು. ಆದರೆ ಸಂಡೇ ಸ್ಯಾಟರ್ಡೆ ಬಂದ್ರೆ ಸಿಕ್ಕಾಪಟ್ಟೆ ಜನ ಇರ್ತಾರೆ ಇಲ್ಲೇ. ಹುಬ್ಳಿ, ಧಾರವಾಡ, ಆ ಕಡೆ ಈ ಕಡೆ ಅಂತೇಳಿ ಎಲ್ಲ ಶಿವಮೊಗ್ಗ, ಮೈಸೂರು ಗೀಸೂರು ಎಲ್ಲ ಬೆಂಗಳೂರಿಂದ ಹಿಡ್ಕೊಂಡು ಆಲ್ಮೋಸ್ಟ್ ಕರ್ನಾಟಕದಾಗ ಎಲ್ಲ ಕಡೆಯಿಂದಲೂ ಬಂದು ನೋಡ್ತಾರೆ ಇಲ್ಲೇ ಜನ. ಬಟ್ ಭಾಳ ಜನಕ್ಕೆ ಗೊತ್ತಿಲ್ಲ ನಮ್ಮದು ಟಿಬೆಟಿ ಕ್ಯಾಂಪ್ ಈ ಥರ ಐತೆ ಅಂತೇಳಿ. ಅದಕ್ಕೆ ಬಿಜಾಪುರ ಹುಡುಗರು ಏನಂದ್ರೆ, ತೋರಿಸ್ಲಪ್ಪ ದೋಸ್ತ ನೀನು ನಿಮ್ಮ ಊರಾಗ ಟಿಬೆಟಿ ಕ್ಯಾಂಪ್ ಹಿಂಗೈತೆ ಅಂತ ಹೇಳಿದರೆ ಆಯ್ತಪ್ಪ ಅಂತೇಳಿ ಈ ವಿಡಿಯೋ ಮಾಡಿ ಹಾಕಾತೇನೆ ನಾನು. ಅದಕ್ಕೆ ನೀವು ನೋಡ್ಕೊರಿ ನನ್ನ ಫ್ರೆಂಡ್ಸ್ ಎಲ್ಲರೂ ಅಂತೇಳಿ ಹಾಕ್ತೇನೆ. ಯಾರಿಗಾರ ಇರೋದು ಬರೋ ಮನ್ಸಿದ್ರೆ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ನಂಬರ್ ಹಾಕ್ರಿ, ಕಾಲ್ ಮಾಡಿರಿ, ನಾ ಹೇಳ್ತೇನೆ ನಿಮ್ಗೆ ಹೆಂಗೆ ಬರ್ಬೇಕು ಎಲ್ಲಿ ಬರ್ಬೇಕು ಅಂತೆಲ್ಲ ಹೇಳ್ತೇನೆ. ನೋಡಿರಿ ಫ್ರೆಂಡ್ಸ್, ಇವಾಗ ನಾವೇನು ಮಾಡಿದ್ವಿ, 6 ನಂಬರ್ ಕ್ಯಾಂಪ್ಗೆ ವಿದಾಯ ಹೇಳ್ತಾ ಹಂಗೆ ರೋಡಲ್ಲಿ ಹೋಗ್ತಾ ಇದ್ವಿ.
ಅವಾಗ ಏನಾಯ್ತು, ಸಡನ್ನಾಗಿ ನಮ್ಮ ಫ್ರೆಂಡ್ಸ್ ಒಂದು ಇಬ್ಬರು ಮೂರು ಮಂದಿ ಲಾಮಗಳು ಬಂದ್ರೆ ಅವ್ರನ್ನೂ ಸ್ವಲ್ಪ ಇದರಲ್ಲಿ ಕ್ಯಾಪ್ಚರ್ ಮಾಡಿ ಒಂದು ನಾಲ್ಕು ಮಾತಾಡ್ರಪ್ಪ ಅಂದ್ವಿ. ಅವ್ರು ಏನಂದ್ರೆ, ಇಲ್ಲಪ್ಪ ಅಣ್ಣ ನಂಗೆ ಮಾತಾಡೋಕ್ಕಾಗಲ್ಲ, ಯಾಕಂದ್ರೆ ಕ್ಯಾಮ್ರಾ ಅಂದ್ರೆ ನಂಗೆ ಸ್ವಲ್ಪ ಭಯ, ಅದಕ್ಕಾಗಿ ಇನ್ನೊಂದು ಸರಿ ಬಾ ನೀನು ಅವಾಗ ಮಾತಾಡೋಣ ಚಂದಾಗೆ ಅಂತ ಹೇಳಿದ್ರೆ. ಅರ್ಜೆಂಟ್ ಏನೋ ಕೆಲ್ಸ ಇತ್ತಂತ ಅವ್ರದ್ದು ಊಟ ತೊಗೊಂಬರ್ಬೇಕು. ಅವ್ರು ಯಾವಾಗೂ ನಮ್ಮ ಥರ ರಾತ್ರಿ 9 ಗಂಟೆಗೆ ಊಟ ಮಾಡಲ್ಲ, 5:30 6 ಗಂಟೆ ಅಂದ್ರೆ ಊಟ ಮಾಡ್ತಾರೆ. ಅದಕ್ಕೆ ಊಟ ತೊಗೊಂಡು ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಹತ್ರ ಏನೂ ಮಾತಾಡೋಕ್ಕಾಗಲ್ಲ, ಇನ್ನೊಂದು ಸರಿ ಬಾ ಅಣ್ಣ, ಅವಾಗ ಸಿಕ್ಕಾಗ ಚಂದ ಕುತ್ಕೊಂಡು ಮಾತಾಡೋಣ ಅಂದರೆ ಈ ನನ್ನ ಫ್ರೆಂಡ್ಸ್ ಇಲ್ಲಿ ಬರತ್ತಾರ ನೋಡ್ರಿ ಇವ್ರು ಆಯ್ತಂತೇಳಿ ಸ್ವಲ್ಪ ಅವರು ನಾಚ್ಕೊತ ಇದ್ರೆ, ನಾಚ್ಕೊಂಡ್ರೆ ಪರವಾಗಿಲ್ಲ ಅಂತ ವಿಡಿಯೋ ಮಾಡಿದ್ದೆ ಅವ್ರನ್ನ. ಬಟ್ ಅವ್ರು ಹೇಳಿದ್ರೆ, ಅಣ್ಣ ಯೂಟ್ಯೂಬ್ನಾಗೆಲ್ಲ ಹಾಕ್ತಾ ಇದ್ದೇನೆ ಅಂದ್ರೆ ಹ್ಞೂನ್ಪ ಅಂದೆ. ಆಯ್ತಣ್ಣ ಹಾಕೋ, ಏನು ತೊಂದರೆ ಇಲ್ಲ, ಬಟ್ ನಮ್ಗೆ ಮಾತಾಡೋಕೆ ಸ್ವಲ್ಪ ನಾಚಿಕೆ ಆಗ್ತೈತೆ ಅಂತ ಹೇಳಿದ್ರೆ.
असो है गुरुजी। कैसा है आराम?
ಅದಕ್ಕೆ ಆಯ್ತು ಅಂಥೇಳಿ ನಾವು ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದ್ವಿ. ನೆಕ್ಸ್ಟ್ ಟೈಮ್ ಸಂಡೇ ಅದು ರಜೆ ಇದ್ದಾಗ ಕಾಲ್ ಮಾಡ್ತೀನಿ, ಬಾ ನೀನು ಅವಾಗ ಮಾತಾಡೋಣ. ನಾವು ಯಾವ ಊರವ್ರು, ಯಾವ ದೇಶದವ್ರು, ಎಷ್ಟು ವರ್ಷ ಆಯಿತು ಬಂದು, ಸಣ್ಣ ಎಷ್ಟು ಏಜ್ ಇದ್ದಾಗ ಬಂದೀವಿ ಎಲ್ಲ ಹೇಳ್ತೀವಿ. ಆಯ್ತು ಬಾಯ್ ಬಾಯ್ ಅಂತ ಹೇಳಿದ್ರೆ ಆಯ್ತಪ್ಪ ಅಂಥೇಳಿ ನಾವು ಬಂದ್ವಿ. ನೆಕ್ಸ್ಟ್ ಟೈಮ್ ಹೋದಾಗ ಅವ್ರನ್ನೆಲ್ಲ ಮೀಟ್ ಮಾಡ್ತೀನಿ, ನಂಬರ್ ಕೊಟ್ಟಾರ. ಮೀಟ್ ಮಾಡಿ ಅವ್ರ ಬಾಯಲ್ಲೇ ತಿಳ್ಕೊಳೋಣ, ಅವ್ರು ಯಾವ ಊರವ್ರು, ಎಲ್ಲಿಂದ ಬಂದಾರ ಅಂತೆಲ್ಲ ತಿಳ್ಕೊಂಡು ಹಾಕ್ತೀನಿ ಫ್ರೆಂಡ್ಸ್. ಇದು ನೋಡ್ರಿ, 6 ನಂಬರಿಂದ ಬಂದ ಕೂಡಲೇ 3 ನಂಬರ್ ಕ್ಯಾಂಪ್ ಅಂತ ಸಿಗ್ತೈತಿ. ಈ ಕ್ಯಾಂಪಲ್ಲಿ ಲಾಮಗಳು ಇರಲ್ಲ, ಬಟ್ ಇದು ಮಾರ್ಕೆಟ್, ನಿಮ್ಗೆ ಊಟ ಎಲ್ಲ ಸಿಗ್ತೈತಿ, ಬಟ್ಟೆ ಸಿಗ್ತೈತಿ, ಮತ್ತು ಸೆಕೆಂಡ್ ಹ್ಯಾಂಡ್ ಫೋನ್ಸ್ ಎಲ್ಲ ಇಲ್ಲಿ ತೊಗೋಬೋದು ನೀವು. ಜೀನ್ಸ್ ಪ್ಯಾಂಟ್, ಟೀ ಶರ್ಟ್, ಹೆಣ್ಮಕ್ಳ ಲೆಗೆನ್ಸ್ ಎಲ್ಲನೂ ಇಲ್ಲಿ ಶಾಪಿಂಗ್ ಮಾಡ್ಬೋದು ನೀವು. ಬಟ್ ಎಲ್ಲ ಕಾಸ್ಟ್ಲಿ, ಯಾಕಂದ್ರೆ ಇವರು ಏನೂ ಡೂಪ್ಲಿಕೇಟ್ ಮಾರಲ್ಲ, ಎಲ್ಲನೂ ಬ್ರ್ಯಾಂಡೆಡ ಮಾರೋದು ಇವರು. ಡೂಪ್ಲಿಕೇಟ್ ಅನ್ನೋದು ಇಲ್ಲ ಅವ್ರ ಹತ್ರ, ಎಲ್ಲ ಬ್ರ್ಯಾಂಡೆಡ್. ಸ್ವಲ್ಪ ಬಾರ್ಗೇನಿಂಗು ಇರ್ತೈತಿ, ಫಿಕ್ಸ್ ರೇಟು ಇರ್ತೈತಿ. ನಿಮ್ಗೆ ಇಷ್ಟ ಇದ್ರೆ ತೊಗೋಬೋದು, ಇಲ್ಲಾಂದ್ರೆ ಇಲ್ಲ. ಊಟ ಅಂದ್ರೆ ನಿಮ್ಗೆ ವೆಜ್ ಸಿಗಲ್ಲ ಇಲ್ಲೇ. ವೆಜ್ ಹೋಟೆಲ್ ಒಂದು ಎರಡು ಇರ್ಬೋದು ನಮ್ಗೆ ಇಂಡಿಯನ್ದು ಬಿಟ್ಟರೆ. ಇಲ್ಲೆಲ್ಲ ನಿಮ್ಗೆ ನಾನ್ ವೆಜ್ ಸಿಗೋದು. ನಾನ್ ವೆಜ್ ಒಳಗೆ ಭಾಳ ವೆರೈಟಿ ಇರ್ತೈತಿ, ಚಿಕನ್ ಮಟನ್ ಎಲ್ಲ ಇರ್ತೈತಿ. ನಿಮ್ಗೆ ಯಾವ್ದು ಬೇಕಾ ಅದು ತೊಗೊಂಡು ತಿನ್ಬೋದು ನೀವು. ನೋಡಿರಿ, ಇಲ್ಲಿಂದ ನಾವೇನು ಮಾಡಿದ್ವಿ, 3 ನಂಬರ್ ಕ್ಯಾಂಪ್ ದಾಟಿ 1 ನಂಬರ್ ಕ್ಯಾಂಪಿಗೆ ಹೋಗ್ತಾ ಇದ್ವಿ. ಹೋಗುವಾಗ ರೋಡ್ ಹಿಂಗೆ ಬರ್ತೈತಿ ಅದ ನೋಡಿರಿ. ಈ ಥರ ಈ ರೋಡ್ ಹಿಡ್ಕೊಂಡು ಸ್ಟ್ರೇಟ್ ಹೋದ್ರೆ ನಿಮ್ಗೆ ಮುಂಡಗೋಡ ಸಿಗ್ತೈತಿ, ಲೆಫ್ಟಿಗೆ ಹೋದ್ರೆ ಮುಂಡಗೋಡ ಬರ್ತೈತಿ, ರೈಟಿಗೆ ಹೋದ್ರೆ ಯಲ್ಲಾಪುರ ಬರ್ತೈತಿ. ಅದಕ್ಕೆ ಈ ವಿಡಿಯೋನ ಹಿಂಗೆ ಮಾಡ್ತಾ ಹೋಗ್ತಾ ಇದ್ದೀನಿ ನೋಡಿರಿ. ಮುಂದೆ ಹೋದ ಕೂಡಲೇ 1 ನಂಬರ್ ಕ್ಯಾಂಪ್ ನಿಮ್ಗೆ ಬರ್ತೈತಿ. ಆ ಕ್ಯಾಂಪಲ್ಲಿ ಒಳ್ಳೆ ಚೆನ್ನಾಗೈತಿ, ಸೇಮ್ ಟು ಸೇಮ್ ಎಲ್ಲ ಒಂದೇ ಥರ ಐತಿ. ಬಟ್ ಆದರೆ ಎಲ್ಲ ರೋಡ್ ಗೀಡ್ ಎಲ್ಲ ಭಾಳ ಕ್ಲೀನಾಗಿ ಚೆನ್ನಾಗಿ ಇಟ್ಕೊಂಡಾರ ಅವ್ರು, ಏನು ತೊಂದರೆ ಇಲ್ಲ. ಬಟ್ ನಾವು ಹೋದಾಗೂ ಸ್ವಲ್ಪ ಅವ್ರು ಹೆಂಗಿರ್ತಾರೆ ನಾವು ಹಂಗೆ ಇರ್ಬೇಕನ್ನೋ ಉದ್ದೇಶ ಅಷ್ಟೇ, ಮತ್ತೇನಿಲ್ಲ. ನೋಡಿ ಫ್ರೆಂಡ್ಸ್, ಇದು ಸ್ಟೇಡಿಯಮ್ ಅವ್ರದ್ದು, ಅವ್ರ ಕಾಲೇಜ್ ಸ್ಟೇಡಿಯಮ್. ಅವ್ರದ್ದು ಕಾಲೇಜ್ ಎಲ್ಲ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಾಗೆಲ್ಲ. ಅವ್ರ ಶಾಲೆ ಹೆಂಗಿರ್ತೈತಿ, ಕಾಲೇಜ್ ಹೆಂಗಿರ್ತೈತಿ ಅಂತೆಲ್ಲ ನಿಮ್ಗೆ ತೋರಿಸ್ತೀನಿ. ಅದನ್ನೂ ನೋಡೋಣಂತ. ನೋಡಿರಿ ಫ್ರೆಂಡ್ಸ್, ಹೋಗ್ತಾ ಇದ್ವಿ ನಾವು. ಬರೋ ಟೈಮ್ ಅಂದ್ರೆ ಸಂಜೆ ಆಗ್ಬಿಟ್ಟಿತ್ತು.
ಅವಾಗೆಲ್ಲನೂ ಯಾರೂ ಇರಂಗಿಲ್ಲ, ಆಲ್ಮೋಸ್ಟ್ ಎಲ್ಲ ಮನೆಗೆ ಹೋಗಿಬಿಟ್ಟಿರ್ತಾರೆ. ಪೂಜೆಗೆ ಎಲ್ಲ ಮುಗೀತಂದ್ರೆ ಅವ್ರ ಪೂಜೆ ಮುಗಿದ 4:30 5 ಗಂಟೆ ನೋಡಿ ಇವಾಗ ಹೋಗ್ತಾಯಿದ್ರು. ನಾವು ಕರೆಕ್ಟ್ ಹೋಗಿದ್ದ ಟೈಮಿಗೆ ಅವರೆಲ್ಲ ಪೂಜೆ ಮುಗಿಸ್ಕೊಂಡು ಎಲ್ಲರೂ ಅವ್ರವ್ರ ರೂಮಿಗೆ ಹೋಗ್ತಾಯಿದ್ರು. ಇನ್ನೇನು ಮಾಡೋಕ್ಕಾಗಲ್ಲ, ಬಂದೇ ಬಿಟ್ಟೀವಿ ಅಂಥೇಳಿ ಹೊರಗಿಂದ ವಿಡಿಯೋ ಮಾಡಾಕನ ಅಂಥೇಳಿ ಮಾಡಿ ನಿಮಗೆಲ್ಲ ತೋರಿಸ್ತೇವೆ ನೋಡಿರಿ. ಇವಾಗ ಬಂದ್ವಿ ನಾವು 1 ನಂಬರ್ ಲಾಮ ಕ್ಯಾಂಪಿಗೆ ಒಳಗಡೆ ಬಂದ್ವಿ ನೋಡಿರಿ. ಬಂದ ಕೂಡಲೇ ಒಂದು ಸ್ವಲ್ಪ ಮಂದಿ ಫ್ರೆಂಡ್ಸ್ ನಮಗೆಲ್ಲ welcome ಮಾಡಿದರೆ, ಹಾಯ್ ಯೂಟ್ಯೂಬ್ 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 ಅಂತ welcome ಮಾಡಿದರೆ ನಾವು ಅವ್ರ ಜೊತೆನೇ ಒಂದು ಸ್ವಲ್ಪ ಖುಷಿ ಪಟ್ಕೊಂಡು ಹಂಗೆ ಹೋದ್ವಿ ನೋಡಿರಿ. ಇವೆಲ್ಲ ಅವ್ರು ಉಳ್ಕೊಳೋ ಜಾಗ ಲಾಮಗಳು ಸಹ. ಅವರಿಗೆ ಒಬ್ಬೊಬ್ಬರಿಗೆ ಒಂದು ರೂಮಲ್ಲಿ ಇಬ್ಬಿಬ್ಬರ ಮೂರು ಮೂರು ಜನ ಅಂತ ಇರ್ತಾರೆ ಅವ್ರು. ಅವ್ರದ್ದೇನೆಲ್ಲ ಬೆಳಿಗ್ಗೆ ಎದ್ರೆ ನಾಷ್ಟ ಮಾಡೋದು, ಪೂಜೆ ಮಾಡೋದು, ಬೆಳಿಗ್ಗೆ 6 ಗಂಟೆಗೆ ಪೂಜೆ ಹೋಗ್ತಾರೆ ಅವ್ರು. ಪೂಜೆ ಮುಗಿದ್ಮೇಲೆ ನಾಷ್ಟ ಮಾಡ್ತಾರೆ. ಅವ್ರು 3 ಟೈಮೂ ಬರೀ ಪೂಜೆ, ದೇವ್ರ ಪೂಜೆ ಮಾಡ್ತಾರೆ ಅವರು, ಬಿಟ್ಟರೆ ಬೇರೆ ಏನಿಲ್ಲ ಅವ್ರಿಗೆ. ಬಟ್ ಆದರೂ ಅವರು ಸ್ವಲ್ಪ ಫಿಲ್ಮ್ ನೋಡ್ತಾರೆ, ಒಳ್ಳೆ ಫಿಲ್ಮ್ ನೋಡೋದು ಈ ಥರ ಎಲ್ಲ ಅವ್ರದ್ದು ಹಾಬೀಸ್ ಎಲ್ಲ ಇರ್ತೈತಿ. ಆದ್ರೆ ಒಳ್ಳೆಯವ್ರು, ಏನೋ ಜನ ಏನು ಕೆಟ್ಟವರಲ್ಲ ಅವರು. ಅದಕ್ಕಾಗಿ ಬರ್ರಿ ಈಗ 1 ನಂಬರ್ ಲಾಮ ಕ್ಯಾಂಪ್ ಗುಡಿ ಹೋಗೋಣ. ಈ ಕ್ಯಾಂಪಲ್ಲಿ ಈ ಗುಡಿನ ಫೇಮಸ್. ಆಲ್ಮೋಸ್ಟ್ ಎಲ್ಲ ಬಂದಾರಲ್ಲ ಟೂರಿಸ್ಟ್ ಎಲ್ಲ ಈ ಗುಡಿಗೆ ಬರ್ತಾರೆ. ಈ ಗುಡಿ ಅಷ್ಟು ಫೇಮಸ್ ಐತಿ ನೋಡ್ರಿ. ಇವಾಗ ಒಳಗೆ ಬಂದ ಕೂಡಲೇ ನಮ್ಮ ಫ್ರೆಂಡ್ಸ್ಗಳೆಲ್ಲ welcome ಮಾಡ್ಕೊತಾರೆ ನಮ್ಮನ್ನ. ಯಾವ ಥರ welcome ಮಾಡ್ಕೊತಾರೆ ಅಂತ ನೀವು ನೋಡ್ರಿ. ನೋಡ್ರಿ ಯೂಟ್ಯೂಬರ್ ಯೂಟ್ಯೂಬರ್ ಅಂತ ಇದ್ರೆ ನಾವು ಒಂದು ಸ್ವಲ್ಪ ಅವ್ರಿಗೆ ಸ್ಮೈಲ್ ಮಾಡಿ ಮುಂದೆ ಹೋದ ಕೂಡಲೇ ಮತ್ತೆ ಇನ್ನೊಂದು ಸ್ವಲ್ಪ ಮಂದಿ ನಮ್ಮ ಫ್ರೆಂಡ್ಗೆಲ್ಲ ಸಿಕ್ಕಳ ಹಾಯ್ ಬಾಯ್ ಎಲ್ಲ ಹೇಳಿದ್ರು ಅವ್ರು. ಅವ್ರಿಗೆ ಆಲ್ಮೋಸ್ಟ್ ಗೊತ್ತಾಗ್ಬಿಡ್ತು ನಾವು ಯೂಟ್ಯೂಬಿಂದ ಬಂದೇವೆ ಅಂತೇಳಿ. ನೋಡ್ರಿ ಎಲ್ಲ ಕೈ ಮಾಡಿದರೆ, ಟಾಟಾ ಮಾಡಿದರೆ, ಬಾಯ್ ಬಾಯ್ ಅಂತ ಹೇಳಿದ್ರೆ. ಆಯ್ತಪ್ಪ ದೋಸ್ತ ಅಂತ ಹೇಳ್ಕೊಂಡು ನಾವು ಹಂಗೆ ಮುಂದೆ ಬಂದ್ವಿ. ಮುಂದೆ ಬರೋಕೆ ನಾವು ಫ್ರಂಟ್ ಗೇಟಿಂದ ತೋರಿಸ್ಬೇಕಲ್ಲ ನಿಮ್ಗಂತ ಫ್ರಂಟ್ ಗೇಟಿಂದ ಬರೋಕೆ ಟ್ರೈ ಮಾಡಿದ್ವಿ. ಹಿಂಗೆ ಎಲ್ಲ ಓಪನ್ ಇರುತ್ತೆ, ಯಾಕೆ ಓಪನ್ ಮಾಡಿ ಇಟ್ಟಿದ್ರೆ ಅಂದ್ರೆ ಅವರೆಲ್ಲ ಅಡ್ಗೆ ಮಾಡ್ತಾರಲ್ಲ, ಅದು ಊಟಕ್ಕೆಲ್ಲ ಅಲ್ಲೇ ಆ ಗೇಟಿಂದ ಬರ್ಬೇಕು. ಅದಕ್ಕಾಗಿ ಓಪನ್ ಇತ್ತಿಲ್ಲ ಅಂದ್ರೆ ಅದನ್ನು ಬಂದ್ ಮಾಡಿರ್ತಿದ್ರು ಅವರು. ನಾವು ಮುಂದ್ಗಡೆಯಿಂದ ಭಾಳ ಇನ್ನೂ ದೂರ ಸುತ್ತಾಕೊಂಬರ್ಬೇಕಾಗಿತ್ತು. ಬಟ್ ನಾವು ಬರೋಷ್ಟಿಗೆ ಅಂದ್ರೆ ಫ್ರೆಂಡ್ಸ್ ಎಲ್ಲರೂ ಅವ್ರ ರೂಮಿಗೆ ಹೋಗ್ತಾಯಿದ್ರು ಅವರು. ಇನ್ನೇನು ಮಾಡೋಕ್ಕಾಗಲ್ಲ, ಬಂದಿದ್ದ ಟೈಮ ನಮ್ದು ಹಂಗೈತೆ ಅಂದ್ಕೊಂಡು ನಿಮ್ಗೆ ಆದಷ್ಟು ಪ್ರಯತ್ನ ಮಾಡಿ ತೋರ್ಸೋಕೆ ಟ್ರೈ ಮಾಡೀನಿ ನೋಡಿರಿ. 1 ನಂಬರ್ ಕ್ಯಾಂಪ್ ಲಾಮ ಕ್ಯಾಂಪ್ ಅಂತ ಹೇಳ್ತಾರೆ, ಅದಕ್ಕೆ ಇದಕ್ಕೆ ಬಂದ್ವಿ. ಇದಕ್ಕೆ ಬಂದ ಕೂಡಲೇ ಗೇಟ್ ಮುಂದೆ ನಮ್ಮ ಗಾಂಧೀಜಿಯವರು ದರ್ಶನ ಕೊಡ್ತಾರೆ ನಮ್ಗೆ. ಬರ್ರಿ welcome ಮಾಡಿಸ್ತಾರೆ, ಬರ್ರಿ ನಿಮ್ಗೆ ತೋರಿಸ್ತೀನಿ ಅವ್ರು ಹೆಂಗದಾರ ಅಂತೇಳಿ. ಅವ್ರು ಫುಲ್ ಗೋಲ್ಡನಲ್ಲೇ ಅದಾರ. ಭಾಳ ವರ್ಷ ಆಯ್ತು, 1989ರಾಗ ಕಟ್ಟಿದ್ದಂಥ ಬಿಲ್ಡಿಂಗ್ ದೋಸ್ತ ಇದೆ ಫ್ರೆಂಡ್ಸ್ ಇದೆಲ್ಲ ನೋಡಿರಿ. ಅವಾಗಿಂದ ಗಾಂಧೀಜಿ ನಿಂತ್ಕೊಂಡಾರ. ಬರ್ರಿ ಈಗ ಗಾಂಧೀಜಿ ದರ್ಶನ ಮಾಡೋಣ, ಹೆಂಗದ ಗಾಂಧೀಜಿ ಹೆಂಗದಾರ ಅಂತ ನೋಡೋಣ ಬರ್ರಿ. ಗಾಂಧೀಜಿನ ನೋಡೋಕ್ಕೋಸ್ಕರನ ಎಲ್ಲೆಲ್ಲಿಂದ ಜನ ಈ ಗುಡಿಗೆ ಭಾಳ ಫೇಮಸ್ ಆಗಿತ್ತು. ಬಟ್ ಆ ಗುಡಿ ಕಟ್ಟಿದ ಮೇಲೆ ಆ ಗುಡಿನೂ ಈ ಗುಡಿ ಎರಡು ಗುಡಿನೂ ಇವಾಗ ಲಾಮ ಕ್ಯಾಂಪಲ್ಲಿ ಭಾಳ ಫೇಮಸ್ ನೋಡಿರಿ. ನಮ್ಮ ಗಾಂಧೀಜಿ ಬಂಗಾರ ಗಾಂಧೀಜಿಯವರು ಹೆಂಗೆ ನಿಂತ್ಕೊಂಡಾರ ಅಂತೇಳಿ. ಅಲ್ಲಿ ನಿಮ್ಗೆ ನಾಲ್ಕು ಮುಖ ಸಿಂಹನ ಸ್ಟ್ಯಾಚು ತೋರಿಸಿದೆ ನಿಮ್ಗೆ. ಬಟ್ ಇಲ್ಲಿ ಏನಾಗೈತೆ ಅಂದ್ರೆ ಇಲ್ಲಿ ಬಂಗಾರದ ಗಾಂಧೀಜಿನ ಮಾಡಿ ಇಟ್ಬಿಟ್ರೆ ಅವ್ರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹಾಕ್ಯಾರ ಅವ್ರು 1989ರನಾಗ ಸ್ಥಾಪನೆ ಮಾಡಿದ್ದು. ದಲೈ ಲಾಮಾ ಓಪನಿಂಗ್ ಮಾಡಕ್ಕೆ ಬಂದಿದ್ರು, ದಲೈ ಲಾಮಾ ಓಪ್ನಿಂಗಿಗೆ ಬಂದಿದ್ರೆ ಇದಕ್ಕೆ ಓಪನಿಂಗ್ ಮಾಡಿದ್ದವ್ರ. ಆಲ್ಮೋಸ್ಟ್ ಎರಡು ಗುಡಿನ ಅವರ ಮಾಡ್ಯಾರ ನೋಡ್ರಿ. ಇಲ್ಲೇ ಪೂರ ಬಂಗಾರದ.
ಬಟ್ ಇಲ್ಲೇನಪ್ಪ ಅಂದ್ರೆ ಎಲ್ಲ ಕುಲ್ಲಂ ಕುಲ್ಲ ಇಟ್ಟರು ಯಾರೂ ಕಳುವು ಮಾಡೋಕ್ಕೆ ಬರೋಂಗಿಲ್ಲ. ಯಾಕಂದ್ರೆ ಇವ್ರದ್ದು ಭಾಳ ಪವರ್ಫುಲ್ ಪೂಜೆ. ನಾವು ಏನರ ಈ ಕಳುವು ಮಾಡಿದ್ವಿ ಅಂತ ತಿಳ್ಕೊ, ಅದು ನಾವು ಹೊಳ್ಳಿ ತೊಗೊಂಬಂದು ಇಡ್ತೇವೆ. ಆ ಥರ ಪೂಜೆ ಅವ್ರದ್ದು. ಒಂದ್ಸರಿ ನಮ್ಮ ಮೇಲೆ ಪೂಜೆ ಮಾಡಿದ್ರೆ ನಮ್ಗೆ ಜೀವನದಾಗ ಮತ್ತೆ ಹೊಳ್ಳಿ ಬದುಕಕ್ಕೆ ಚಾನ್ಸ್ ಇರಲ್ಲ. ಆ ಥರ ಎಲ್ಲ ಪೂಜೆ ಮಾಡಿಸ್ತಾರೆ ಅವ್ರು. ಅದಕ್ಕಾಗಿ ಏನಂದ್ರೆ ಯಾರು ಇಲ್ಲೇ ಕುಲ್ಲಂ ಕುಲ್ಲ ಇಟ್ಟರು ಯಾರು ಕದಿಯೋಕ್ಕೆ ಅಷ್ಟೇನು ಪ್ರಯತ್ನ ಮಾಡಲ್ಲ ಅವ್ರ ಹತ್ರ. ಯಾಕಂದ್ರೆ ಅವ್ರು ಯಾರ್ದು 1 ರೂಪಾಯಿ ಕಸ್ಕೊಳಲ್ಲ, ಕಸ್ಕೊಂಡ್ರೆ ಮಾತ್ರ ಬಿಡಲ್ಲ. ಬರ್ರಿ ನೆಕ್ಸ್ಟ್ ಹೋದ್ವಿ, ನಮ್ಮ ಫ್ರೆಂಡ್ ಎಲ್ಲ ಸಿಕ್ಕರೆ ನೋಡೋಣ ಅವರು. ನೋಡಿ ಫ್ರೆಂಡ್ಸ್, ಎಲ್ಲ ನಮ್ಮ ಫ್ರೆಂಡ್ಸ್ ಇವ್ರು ಹೆಂಗದಾರ ಅಂತೇಳಿ ಎಲ್ಲರೂ welcome ಮಾಡಿದ್ರು. ಕೇಳಿದರೆ ಚಾನಲ್ ಹೆಸರು ಏನಂತೇಳಿ ಹೇಳಿದೆ ಅವ್ರಿಗೆ.
Village masala channel, village masala channel, masala.
Village masala channel ಅಂತ ಹೇಳಿದ್ವಿ. ಹೇಳಿ ನಾವು ಮುಂದೆ ಬಂದ್ವಿ. ಅವರು ಆಯ್ತಣ್ಣ ಸಬ್ಸ್ಕ್ರೈಬ್ ಮಾಡ್ತೀನಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದರೆ, ಬಟ್ ನಮಗೇನಪ್ಪ ಅಂದ್ರೆ ಗುಡಿ ಒಳಗೆ ಹೋಗೋಕ್ಕಾಗಿಲ್ಲ ಅನ್ನೋದು ಒಂದೇ ಒಂದು ಬೇಜಾರಾಗಿತ್ತು. ಹಂಗೆ ನಾವು ಎಲ್ಲ ನೋಡ್ತಾ ಹಂಗೆ ಎಲ್ಲನೂ ನೋಡ್ತಾ ಆಯ್ತು ಬಿಡು ಹೊರಗಿಂದರ ತೋರಿಸಿದ್ರಾತ ನಮ್ಮ ವೀಕ್ಷಕರಿಗೆಲ್ಲ ಇನ್ನೊಂದು ಸರಿ ತೋರ್ಸೋಣ ಅನ್ಕೊತ ಬಂದ್ವಿ. ಬಟ್ ಇವತ್ತು ತೋರಿಸ್ಬೇಕಂತ ಭಾಳ ಮನ್ಸಿಗಿತ್ತು ನನಗೆ, ಒಂದೇ ವಿಡಿಯೋದಾಗ ಮುಗಿಸ್ಬಿಡೋಣ ಅಂತೇಳಿ. ಆದ್ರೆ ನನ್ನ ದೋಸ್ತ ಏನಂದ, ಇಲ್ಲ ಒಳಗೆಲ್ಲ ಭಾಳ ಚೆನ್ನಾಗೈತಿ, ಇನ್ನೊಂದು ದಿವಸ ಕ್ಲೀನಾಗಿ ತೋರಿಸಿರತ್ತಂದ. ಆಯ್ತಪ್ಪ ನಡಿಪ ಶಿವ ಅಂತೇಳಿ ಬಂದ್ವಿ. ನೋಡಿರಿ ಬಂದ್ಬಿಟ್ಟೆಲ್ಲ ತೋರಿಸೋದು ಭಾಳ ಚೆನ್ನಾಗೈತಿ ಫ್ರೆಂಡ್ಸ್. ಭಾಳ ಜನ ಬರ್ತಾರೆ ಬಟ್ ಇಲ್ಲೇ ಬೇರೆ ಬೇರೆ ಊರಿಂದ. ಆದಷ್ಟು ಬೇಗ ಬರೋಕ್ಕೆ ಟ್ರೈ ಮಾಡಿರಿ, ಯಾಕಂದ್ರೆ ಲೇಟಾಗಿ ಬಂದ್ರೆ ನಿಮ್ಗೆ ಇಲ್ಲಿ ನೋಡೋಕೆ ಏನೂ ಸಿಗಂಗಿಲ್ಲ, ಆಮೇಲೆ ಬೇಜಾರು ಮಾಡ್ಕೊಂಡು ಹೋಗ್ತೀರಿ ವಾಪಸ್ಸಾಗಿ. ಅದಕ್ಕಾಗಿ ನೀವು 9-10 ಗಂಟೆಗೆ ಬಂದ್ರೂ ಅಡ್ಡಿ ಇಲ್ಲ. ಇಲ್ಲ 10 ಗಂಟೆಗೂ ಬರೋಕ್ಕಾಗಿಲ್ಲ ಅಂದ್ರೆ 1 ಗಂಟೆ ಒಳಗೆ ಬಂದು ಮುಟ್ಕೋರಿ. 1 ಗಂಟೆ ಮೇಲೆ 2 ಗಂಟೆಯಿಂದ ಅವರು ತೆಗೆದ್ರಂದ್ರೆ 4:30 5 ಗಂಟೆಗೆ ಬಂದ್ ಮಾಡ್ತಾರೆ. ಅಷ್ಟರೊಳಗೆ ಒಂದು 2 ತಾಸು ಒಳಗೆ ನೀವು ನೋಡ್ಕೋಬೋದು. ಬಟ್ ದೂರಿಂದ ಬರ್ರಿಗೆ ಏನು ಹೇಳ್ತೇನೆ ಅಂದರೆ, ನೀವು ಬೇಗ ಬಂದರೆ ಆರಾಮಾಗಿ ಸ್ವಲ್ಪ ಹೊತ್ತು ಎಂಜಾಯ್ ಮಾಡ್ಬೋದು. ಭಾಳ ದೂರಿಂದ ಬಂದಿರಿ ಅಂದ್ರೂ ನೀವು ಏನಿಲ್ಲ ಮುಂಡಗೋಡ ಅಷ್ಟೇ ಅಲ್ಲ, ನಮ್ಮ ಯಲ್ಲಾಪುರ ಯಾಣ ಐತಿ ಅದು ನೋಡ್ಬೋದು ನೀವು. ಅದೆಲ್ಲ ನೋಡ್ಕೋಬೋದು. ಮತ್ತು ಇಲ್ಲೇ ಎಲ್ಲ ಭಾಳ ಸ್ವಲ್ಪ ಜಾಗ ಅದಾವೆ, ಒಳ್ಳೆ ಒಳ್ಳೆ ಜಾಗ ಅದಾವೆ ನೋಡ್ಕೊಳವು. ಎಲ್ಲ ನೀವು ಗೂಗಲ್ನಾಗ ಸರ್ಚ್ ಮಾಡ್ಕೊಂಡು ನೋಡ್ಕೋಬೋದಲ್ಲ, ಯಾರು ಕೇಳಿದ್ರು ನೋಡ್ಕೊಂಡು ಹೋಗ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಕ್ಯಾಂಪ್ ನೋಡೋಕೆ ಅಷ್ಟೇ ಬರ್ತೇನೆ ಅಂದ್ರೆ 1 ಗಂಟೆ ಒಳಗೆ ಬಂದರೂ ಏನು ತೊಂದರೆ ಇಲ್ಲ. 2-3 ತಾಸ್ನಾಗ ಅಂದರೆ 2 ಕ್ಯಾಂಪ್ ನೋಡ್ಕೊಂಡು ಹೋಗ್ಬೋದು. ಬಟ್ ಅವ್ರ ಮನೆಗೆಲ್ಲ ಹೋಗೋಕ್ಕಾಗಲ್ಲ, ಮನೆಗೆಲ್ಲ ಕರ್ಕೊಂಡು ಹೋಗಲ್ಲ, ಬಟ್ ಗುಡಿ ಅಷ್ಟೇ ನೋಡ್ಕೊಂಡು ಹೋಗ್ಬೇಕು ನೀವು. ಅದಕ್ಕಾಗಿ ನೆಕ್ಸ್ಟ್ ನಾ ಏನಪ್ಪ ಅಂದ್ರೆ ಗುಡಿ ಒಳಗಿಂದ ಎಲ್ಲ ತೋರಿಸ್ತೀನಿ, ಮತ್ತು ಅವ್ರ ಮನೆಗೆ ಹೋಗ್ತೇನೆ. ನನಗೆಲ್ಲ ಫ್ರೆಂಡ್ಸ್ ಅದಾರ ಅವರು, ಅವ್ರ ಮನೆಗೆ ಹೋಗಿ ಅವ್ರ ಊಟ ಹೆಂಗೆ, ಅವ್ರು ಹೆಂಗೆ ಇರ್ತಾರೆ, ಹೆಂಗೆ ಬದುಕ್ತಾರ ಅಂತೆಲ್ಲ ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡಿ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್. ಇದು ನಮ್ಮ ಮುಂಡಗೋಡ ಕ್ಯಾಂಪ್ ಭಾಳ ಅಂದ್ರೆ ಭಾಳ ಅದ್ಭುತವಾಗಿ ಚೆನ್ನಾಗೈತೆ ಅಂತ ಹೇಳ್ತೇನೆ. ಮಾಡ್ತಾರೆ ನೋಡಿರಿ ಯಾವ ಥರ ಐತೆ ಅಂಥೇಳಿ. ಬರ್ರಿ ವಿಸಿಟ್ ಕೊಡಿರಿ, ನೋಡಿರಿ ಒಂದು ಸರಿ ಎಲ್ಲ ಥರ ನೋಡಿರಿ, ಈ ಥರ ಒಂದು ಸರಿ ನೋಡಿರಿ, ಮನ್ಸಿಗೆ ನೆಮ್ಮದಿ ಸಿಗ್ತೈತೆ ನಿಮ್ಗೆ, ಭಾಳ ಖುಷಿನೂ ಆಕೈತಿ.
ಬೆಳಗ್ಗೆ ಬರ್ರಿ, ಬೆಳಗ್ಗೆ ಬೇಗ ಬಂದು ರೀಚ್ ಆಗೋ ಥರ ಮಾಡ್ಕೊರಿ 9 ಗಂಟೆ ಒಳಗಡೆ. ಮತ್ತು ಏನಪ್ಪ ಅಂದ್ರೆ ಸಂಜೆ ಮುಂದೆ ನೀವು ಆರಾಮಾಗಿ ನೋಡ್ಕೋಬೋದು. ಅವರು 1 ಗಂಟೆ ಮಧ್ಯಾಹ್ನ ಎಲ್ಲ ಹಿಂಗೆ ಊಟದ ಟೈಮಿಗೆ ಬಂದ್ ಮಾಡ್ತಾರೆ. ಬಂದ್ ಮಾಡಿ ಮತ್ತು 3:30 3 ಗಂಟೆ ಹಿಂಗೆ ಓಪನ್ ಮಾಡ್ತಾರೆ. 5:30 ಲಾಸ್ಟ್, 5:30ರಿಂದ 6 ಗಂಟೆ ಅಂದ್ರೆ ಬಂದ್ ಮಾಡಿಬಿಡ್ತಾರೆ ಅವರು. ಅವಾಗ ಒಳಗಡೆ ಯಾರನ್ನು ಬಿಡಲ್ಲ ಹೊರಗಡೆ. ಮತ್ತು 7 ಗಂಟೆ ಆದಮೇಲೆ ಗೇಟ್ ಹಾಕ್ಬಿಡ್ತಾರೆ. ನಿಮ್ಗೆ ಅಲ್ಲಿ ಒಳಗೆ ಗಾರ್ಡನ್ನು ನೋಡೋಕೆ ನಿಮ್ಗೆ ಸಿಗಲ್ಲ. ಅದಕ್ಕೇನಂದ್ರೆ ಮುಂಡಗೋಡ ಕ್ಯಾಂಪಿಗೆ ಬರ್ಬೇಕಂದ್ರೆ ಆದಷ್ಟು ಬೆಳಗ್ಗೆ ಬೇಗ ಬರೋ ಥರ ಮಾಡ್ಕೊಳ್ರಿ. ಬಂದ್ರೆ ನೀವು ಆರಾಮಾಗಿ ಅಷ್ಟು ದೂರಿಂದ ಬಂದಿರ್ತೀರಲ್ಲ, ಬಂದರೂ ನೀವು ಒಂದು 5-6 ತಾಸು ನೋಡ್ಕೊಂಡು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಊಟ ತೊಗೊಂಬಂದ್ರೆ ಇನ್ನೂ ಒಳ್ಳೇದು. ನಿಮ್ಗೆ ನಾನ್ ವೆಜ್ ತಿನ್ನೋಕ್ಕಾಗಿಲ್ಲಪ್ಪ, ಅವ್ರ ಊಟ ಸ್ವಲ್ಪ ಸಪ್ಪಿ, ಅವ್ರ ಊಟ ನಿಮ್ಗೆ ಇಷ್ಟ ಆಗದೇ ಇರ್ಬೋದು. ಬಟ್ ಆದ್ರೆ ನೀವು ಊಟ ತೊಗೊಂಬಂದ್ರೆ ಒಳ್ಳೇದೇ. ಇಲ್ಲೇ ಊಟ ಮಾಡ್ಕೊಂಡು ಗಾರ್ಡನ್ಯಾಗ ಕುತ್ಕೊಂಡು ಸ್ವಲ್ಪ ಎಂಜಾಯ್ ಮಾಡ್ಕೊಂಡು ಆರಾಮಾಗಿ ನಿಮ್ಮ ಮಕ್ಳು ಮರಿ ಕರ್ಕೊಂಬಂದ್ರೆ ಆಟ ಆಡೋಕ್ಕೂ ಒಳ್ಳೊಳ್ಳೆ ಜಾಗ ಐತಿ. ಅದಕ್ಕೆ ಮಾಡ್ಕೊಂಡು ನೀವು ಆರಾಮಾಗಿ ಹೋಗ್ಬೋದು ಅಂತೇಳಿ ಹೇಳ್ತೇನೆ ಫ್ರೆಂಡ್ಸ್. ನೋಡಿರಿ ಹೆಂಗೈತೆ ಅಂತ ನಮ್ಮ ಕ್ಯಾಂಪ್ ಯೂಸ್. ಸಾವಿರಾರು ಎಕರೆ ಒಳಗೆ ಕಟ್ಟಿರ್ತಾರೆ ಒಂದೊಂದು ಗುಡಿನವ್ರು. ಸುಮಾರು ಸಣ್ಣ ಪುಟ್ಟ ಇರಲ್ಲ ಅದು. ಆರಾಮಾಗಿ ನೀವು ಫುಲ್ ಎಂಜಾಯ್ ಮಾಡ್ಬೋದು, ಎಲ್ಲ ಕಡೆ ಸುತ್ತಾಡ್ಬೋದು. ನೋಡಿರಿ ಫ್ರೆಂಡ್ಸ್, ಇದು ಕಾರಂಜಿ ಅಂತೇಳಿ ಮೊದಲೆಲ್ಲ ಅಲ್ಲೆಲ್ಲ ನೀರು ಬಂದು ಬೀಳ್ತಿತ್ತು, ಈಗೆಲ್ಲ ಆಫ್ ಮಾಡ್ಯಾರ, ಯಾಕಂತ ಗೊತ್ತಿಲ್ಲ ನನಗೂ. ಮೊದಲೆಲ್ಲ ಇಲ್ಲಿ ಬಂದಾಗ ಇಲ್ಲಿ ನೀರು ಬರ್ತಿತ್ತು, ಚೆನ್ನಾಗಿತ್ತು ನೋಡೋಕೆ. ಸದ್ಯ ಆಫ್ ಮಾಡ್ಯಾರ, ಯಾಕಂತ ಗೊತ್ತಿಲ್ಲ. ನಾವು ಯಾರನ್ನ ಏನಂತ ಕೇಳಕ್ಕೆ ಹೋಗಿಲ್ಲ. ಅಲ್ಲೇ ನೋಡ್ರಿ, ಇಲ್ಲೆಲ್ಲ ಬಂದಾರಲ್ಲ, ಇವರೆಲ್ಲ ಹೋಗ್ತಾ ಇದಾರೆ. ಇವರೆಲ್ಲ ಆಲ್ಮೋಸ್ಟ್ 10:30 ಬಂದಿದ್ರಂತ. ಇಲ್ಲೇ ಊಟ ಗೀಟ ಎಲ್ಲ ಮಾಡ್ಕೊಂಡು ಅವ್ರು ಆರಾಮಾಗಿ ರೆಸ್ಟ್ ಎಲ್ಲ ಮಾಡಿ ಹೋದ್ರಂತ, ಹೋಗ್ತಾ ಇದ್ರಂತ. ಅವ್ರು ಹುಬ್ಳಿಯಿಂದ ಬಂದಿದ್ದೀವಿ ಅಂತ ಹೇಳಿದ್ರು ನಮ್ಗೆ. ಆಯ್ತಣ್ಣ ಅಂತ ಹೇಳಿದ್ವಿ. ನೋಡ್ರಿ, ಗಿಡ ಎಲ್ಲ ಈ ಥರ ಚಂದ ಮಾಡಿಟ್ಟಿರ್ತಾರೆ.
ನಮಸ್ತೆ.
ಒಬ್ಬರು ಗುರೂಜಿ ಸಿಕ್ಕಿದ್ರೆ ನಮಸ್ತೆ ಅಂತ ಹೇಳಿದ್ರು, ಹಾಯ್ ಅಂತ ಮಾಡಿದ್ವಿ. ಅವ್ರು ಏನಂದ್ರೆ, ನೀವು ಬಂದಿದ್ದು ಲೇಟ್ ಆಯ್ತು, ಸ್ವಲ್ಪ ಗುಡಿ ಓಪನ್ ಆಗೈತಿಲ್ಲ ಗೊತ್ತಿಲ್ಲ, ಆದ್ರೆ ಬಟ್ ಟ್ರೈ ಮಾಡಿರಿ, ಓಪನ್ ಆಗಿದ್ರೆ ಹೋಗಿ ನೋಡ್ಕೊಳ್ರಿ ಅಂತ ಹೇಳಿದ್ರೆ, ಆಯ್ತು ಗುರೂಜಿ ಅಂತ ಹೇಳಿದ್ವಿ. ಅವ್ರ ಬಗ್ಗೆನೂ ಸ್ವಲ್ಪ ಕೇಳೋ ಅಂತ ಕೇಳಿದ್ವಿ. ಅವರು ಸ್ವಲ್ಪ ಸ್ವಲ್ಪ ಹೇಳಿದ್ರೆ, ಬಟ್ ಅವ್ರಿಗೆ ಟೈಮ್ ಇದ್ದಿಲ್ಲ, ಅವ್ರಿಗೆ ಬೆಳಗಿಂದ ಪೂಜಾ ಕೂತ್ಕೊಂಡಿದ್ರಂತ, ಮಧ್ಯಾಹ್ನ ಅವ್ರು ಸರಿ ಊಟ ಮಾಡೋಕ್ಕೂ ಟೈಮ್ ಸಿಕ್ಕಿಲ್ಲ ನಂಗೆ ಅಂತ ಹೇಳಿದ್ರೆ. ಅದಕ್ಕೆ ಅವ್ರು ಏನು ಹೇಳಿದ್ರೆ, ಇನ್ನೊಂದು ದಿವಸ ಬರ್ರಿ, ನಾವೆಲ್ಲ ಇಂಟರ್ವ್ಯೂ ಹೇಳ್ತೇನೆ ನಿಮ್ಗೆ ಏನೇನು ಅಂತೇಳಿ. ಬಟ್ ಸ್ವಲ್ಪ ಹೋಗೋಕ್ಕಿಂತ ಮುಂಚೆ ಅವ್ರ ಊರು ಯಾವ್ರು, ಅವ್ರ ಏಜ್ ಎಷ್ಟು ಅಂತೆಲ್ಲ ಸ್ವಲ್ಪ ಹೇಳಿದರೆ ಕೇಳ್ಕೊರಿ ನೀವು ಏನು ಹೇಳಿದ್ರೆ ಅಂತೇಳಿ.
बहुत सुंदर है, बहुत सुंदर है।
अंदर गया?
अंदर नहीं है, अंदर नहीं गया।
अभी जाओ, 6 बजे का बंद करता है।
अभी चालू है, अंदर है, जा सकता है?
अभी चलो है, अभी फटाफट जा।
हाँ, हाँ।
6 बजे का बंद करता है।
हाँ, अंदर ठीक है।
बहुत सुंदर है।
हाँ, ठीक है गुरुजी, thank you. अरे ना।
हाँ, अभी जाने ना, 6 बजे का बंद करता है।
गुरुजी, आपका गाँव कौन सा है?
हाँ?
गाँव, गाँव इधर है। हाँ, हाँ।
ठीक।
आपका बचपन का गाँव?
टिबेट।
टिबेट है। टिबेट से आया आप?
हाँ।
कितना साल हुआ?
31.
31 year.
हाँ।
ओके, ओके, अच्छा है आप। हिंदुस्तान।
भारत।
गुरुजी हमको अच्छा लगता है, बहुत अच्छा लगता है।
अच्छा, आप लोग का खाना हुआ? खाना हुआ ना? ठीक है गुरुजी, thank you Guruji, bye.
ನೋಡಿ ಫ್ರೆಂಡ್ಸ್, ಅವ್ರ ಜೊತೆ ಎಲ್ಲ ಮಾತಾಡಿ ನಮಗೂ ಸಾಕಾಗಿತ್ತು. ನಾವು ಮನೆ ಹೋಗೋಣ ಅಂತೇಳಿ ಮನೆ ಕಡೆ ನಡೆದ್ವಿ. ಮತ್ತೇನಪ್ಪ ಅಂದ್ರೆ ಅವ್ರದ್ದೆಲ್ಲ ಹೇಳಿದ್ರೆ, ಬಟ್ ಅವ್ರ ಬಗ್ಗೆ ಪೂರ ತಿಳ್ಕೊಳಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋದಾಗ ಅವ್ರ ಬಗ್ಗೆ ಮಾತಾಡಿ, ಅವ್ರ ಮನೆಗೆಲ್ಲ ಹೋಗಿಬಿಟ್ಟೆ ಎಲ್ಲ ಮಾತಾಡಿ, ಅವ್ರದ್ದು ಹೆಂಗೆ ಕಲ್ಚರ್, ಅವ್ರು ಏನು ತಿಂತಾರೆ, ಏನಿಲ್ಲ, ಅವ್ರು ಹೆಂಗಿರ್ತಾರೆ, ಎಷ್ಟು ವರ್ಷ ಆಯ್ತು, ಎಷ್ಟು ವರ್ಷದಿಂದ ಇಲ್ಲಿ ಬಂದ್ರೆ ಅಂತೆಲ್ಲ ನಿಮ್ಗೆ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಹಾಕ್ತೀನಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಲವ್ you friends, ಎಲ್ಲರೂ ಆರಾಮಾಗಿರಿ ಅಂತ ಹೇಳ್ತೀನಿ ಅಷ್ಟೇ. ಬಾಯ್.